ನಮಸ್ತೆ, welcome back. ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಒಂದ್ಸಲ ಕೆಲಸ ಮುಗಿಸಿ ಹನಗ ನಿದ್ದೆ ಮಾಡಿಸಿ ಇವಾಗ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಕಿವಿಗೆ ಓಲೆ ಹಾಕ್ಕೊಂಡಿದ್ದೀನಿ. ಇದು ಡೈಮಂಡ್ದು ಖಂಡಿತ ಅಲ್ಲ, ಸುಮ್ಮನೆ ಹೀಗೆ ಒಂದು ಪುಣ್ಯಕ್ಷೇತ್ರಕ್ಕೆ ಹೋದಾಗ ತಗೊಂಡಿದ್ದು. ನನಗೆ ಈ ಥರದ್ದು ಜುಮ್ಕ ಎಲ್ಲ ತುಂಬಾ ಇಷ್ಟ ಆಗತ್ತೆ. ಸೊ ಸುಮಾರು ದಿನ ಆಗಿತ್ತು, ಒಂದು ಪುಟಾಣಿ ಒಂದು ಸ್ಟಡ್ ಹಾಕ್ಕೊಂಡಿದ್ದೆ. ಇವತ್ತು ಇದನ್ನು ಹಾಕ್ಕೊಳ್ಳೋಣ ಅನಿಸ್ತು, ಹಾಕ್ಕೊಂಡೆ. ಹಾಗೆ ಇವತ್ತಿನ ಒಂದು ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನಗೆ ಈ ಥರ ಸ್ಟೋನ್ದು ಏನು ಜುಮ್ಕ ಹಾಕ್ಕೊಂಡಾಗ ಒಂದು ವಿಷಯ ನೆನಪಾಯಿತು, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇತ್ತೀಚೆಗೆ ನನಗೆ ಸುಮಾರು ಜನ ಕೇಳ್ತಾ ಇರ್ತಾರೆ, ಈ ಚಿಕ್ಕ ಕರಿಮಣಿಗೆ ಎಷ್ಟು ಗ್ರಾಮ್ ಇದೆ, ಎಷ್ಟು ಗ್ರಾಮಲ್ಲಿ ಮಾಡಿಸ್ಕೊಂಡಿದ್ದೀರಾ ಅಂತ ಕೇಳ್ತಾ ಇರ್ತಾರೆ. ಇದು ಒಂದು 8 ವರ್ಷದ ಹಿಂದೆ ನನ್ನ ಮದುವೆಯಲ್ಲಿ ಹಾಕಿದ್ದು, ಅಪ್ಪ ಮಾಡಿಸ್ಕೊಟ್ಟಿದ್ದು. 12ರಿಂದ 13 ಗ್ರಾಮು, ಅಂದರೆ ಅಷ್ಟು ಒಳಗಡೆ ಇದೆ ಅಂತ ಅಂದ್ಕೊಳ್ತೀನಿ. ಕರೆಕ್ಟಾಗಿ ನೆನಪಿಲ್ಲ, 12 ಗ್ರಾಮ್ ಇದೆಯಾ 13 ಗ್ರಾಮ್ ಇದೆಯಾ ಅಂತ. ಸೊ ಅಷ್ಟರಲ್ಲಿ ಅರೌಂಡ್ 13 ಗ್ರಾಮ್ ಇದೆ ಅಂತ ಹೇಳ್ಬೋದು. ಸೊ ಅಷ್ಟರಲ್ಲಿ ಮಾಡಿಸಿ ಕೊಟ್ಟಿದ್ದಾರೆ. ಮದುವೆಲಿ ಹಾಕಿದ್ದು, ಆವಾಗಿಂದ ನಾನು ಹಾಕ್ಕೊಂಡೇ ಇದ್ದೀನಿ. ದೇವ್ರ ದಯದಿಂದ ಎಲ್ಲೂ ಕಟ್ಟಾಗಿಲ್ಲ. ತುಂಬ ಕಟ್ಟಾಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ ನಾನು. ಅಂದರೆ ತುಂಬ ದಿನ ಹಾಕ್ಕೊಂಡು ಹಾಕ್ಕೊಂಡು ಕಟ್ಟಾಗ್ಬಿಡತ್ತೆ ಅಂತ. ಬಟ್ ಇದುವರೆಗೂ ದೇವ್ರ ದಯದಿಂದ ಕಟ್ಟಾಗಿಲ್ಲ. ಬಟ್ ಇದು ಫಸ್ಟು ತುಂಬ ಅಂದರೆ ಸ್ವಲ್ಪ ಶಾರ್ಟ್ ಇತ್ತು, ಇಷ್ಟಿಷ್ಟು ಶಾರ್ಟ್ ಇತ್ತು. ಇವಾಗ ಅದು ಉದ್ದ ಉದ್ದ ಜಗ್ಗಿ ಜಗ್ಗಿ ಉದ್ದ ಆಗಿದೆ, ಇಷ್ಟು ಉದ್ದ ಆಗಿ ಬರ್ತಾ ಇದೆ. ಆ್ಯಕ್ಚುಲಿ ನನಗೆ ಅಂದರೆ ಇಷ್ಟಿಷ್ಟು ಚಿಕ್ಕದು ತಗೋಬೇಕು ಅಂತ ಅನಿಸ್ತಾ ಇತ್ತು. ಇದನ್ನು ಕೊಟ್ಟು ಇನ್ನೊಂದು ಬೇರೆ ತಗೊಳ್ಳೋಣ. ಎನಿವೇ ಇದು ಉದ್ದ ಆಗ್ತಾ ಬಂದಿದೆ, ಕಟ್ಟಾಗೋ ಚಾನ್ಸ್ ಕೂಡ ಇರುತ್ತೆ. ಅದಕ್ಕಿಂತ ಮುಂಚೆನೇ ನಾವೊಂದು ಚೆನ್ನಾಗಿರೋದು ಇಷ್ಟೇ ಶಾರ್ಟ್ ಆಗಿರೋದನ್ನು ತಗೊಳ್ಳೋಣ ಅಂದರೆ ಅಂತ ಅಂದ್ಕೊಂಡಿದ್ದೆ. ಪುಟಾಣಿ ತಾಳಿ ಇಡಿಸಿ ಆ ಥರದ್ದು. ಆಮೇಲೆ ನನಗೆ ಯೋಚನೆ ಬಂದಿದ್ದು ಡೈಮಂಡಲ್ಲಿ ತಗೋಬೇಕು ಅಂತ. ಸೊ ನೋಡಿದೆ, ಡೈಮಂಡ್ ಅಂದರೆ ಡೈಮಂಡ್ ಅಂದ ತಕ್ಷಣ ದೇವರೇ ಡೈಮಂಡೆಲ್ಲ ತೊಗೊಳಕ್ಕೆ ಸಾಧ್ಯನಾ ಅಂತ ಯೋಚನೆ ಬರುತ್ತೆ ಆ್ಯಕ್ಚುಲಿ. ಆದರೆ ಏನಂದರೆ ಈ ಸರ ಕೊಟ್ಟು ಆರಾಮಾಗಿ ಡೈಮಂಡ್ ಪುಟಾಣಿ ಕರಿಮಣಿ ಕೂಡ ತಗೋಬೋದು. ಯಾಕಂದರೆ ಅದು 18 ಕ್ಯಾರೆಟ್ ಗೋಲ್ಡಲ್ಲಿ ಬರುತ್ತೆ ಚೈನು, ಆ್ಯಂಡ್ ಇಲ್ಲೆಲ್ಲ ಕರಿಮಣಿನೇ ಜಾಸ್ತಿ ಇರುತ್ತೆ. ಸೊ ಇಲ್ಲೊಂದು ಸ್ಟೋನ್ ಬರುತ್ತೆ ಅಷ್ಟೇ. ಆ ಥರದ್ದು ನಾನು ನೋಡಿ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ, ತಗೋಬೇಕು, ಎಲ್ಲ ಫೈನಲ್ ಆಗಿತ್ತು. ಆಮೇಲೆ ನನಗೆ ಗೊತ್ತಾಗಿದ್ದು ಅದು ಹಾಗೆ ತಗೊಳ್ಳೋ ಹಾಗಿಲ್ಲ, ಅದನ್ನು ನಮ್ಗೆ ಹೊಂದಾಣಿಕೆ ಬರುತ್ತಾ ಇಲ್ವಾ, ಜಾತಕ ಎಲ್ಲ ನೋಡಿಸಿ ತಗೋಬೇಕು, ಕೆಲವೊಂದು ಹರಳು ಕೆಲವೊಬ್ಬರಿಗೆ ಆಗಿ ಬರೋದಿಲ್ಲ ಅಂತೆಲ್ಲ ಕೇಳಲ್ಪಟ್ಟೆ. ಆವಾಗ ನಂಗೆ ಸ್ವಲ್ಪ ಭಯ ಆಯಿತು. ಇದೆಲ್ಲ ಕಂಪ್ಲೀಟಾಗಿ ಅವರವರ ನಂಬಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ನಂಬ್ತೀನಿ ಅಂತ ನೀವು ನಂಬಬೇಕು ಅಂತ ಖಂಡಿತವಾಗ್ಲೂ ಇಲ್ಲ. ಸೊ ಅವರವರ ನಂಬಿಕೆಗೆ ಬಿಟ್ಟಿದ್ದು. ನಾನು ನಂಬ್ತೀನಿ. ಹೀಗೆ ಕೇಳಿದಾಗ ಎಸ್ ಇರ್ಬೋದು, ಇರುತ್ತೆ, ನಾವು ಸಾಕಷ್ಟು ವಿಚಾರಗಳನ್ನು ನಂಬ್ತೀವಿ, ಎಲ್ಲವೂ ಕೂಡ ವೈಜ್ಞಾನಿಕವಾಗಿ ಸರಿ ಇರಬೇಕು, ಹಾಗೆ ಹಿಂಗೆ ಹೇಳೋಕ್ಕಾಗಲ್ಲ. ಕೆಲವೊಂದು ನಂಬಿಕೆಗಳನ್ನು ಗೌರವಿಸಬೇಕಾಗತ್ತೆ, ನಂಬಬೇಕಾಗತ್ತೆ. ಅದು ನಮ್ಮ ಕಲ್ಪನೆಗೂ ಮೀರಿದ್ದು ಅದು. ಸೊ ಹಾಗಾಗಿ ಅದರಲ್ಲೂ ನಾನು ತಾಳಿ ತೊಗೋಬೇಕು ಅಂತ ಅಂದ್ಕೊಂಡಿರೋದು. ಡೈಮಂಡಲ್ಲಿ ನನಗೆ ಆಗಿ ಬರಲ್ಲ ಅಂತ ಆದಮೇಲೆ ನಾನು ತೊಗೋಬಾರ್ದು ಅಂತ ಆಮೇಲೆ ಡಿಸೈಡ್ ಮಾಡಿದೆ. ಸೊ ಇದು ನನಗೆ ಫಸ್ಟು ಫ್ಲ್ಯಾಶೇ ಆಗಿಲ್ಲ, ಹಿಂಗೆ ಸುಮ್ಮನೆ ಗೋಲ್ಡ್ ತೊಗೊಳ್ಳೋ ಥರನೇ ಹೋಗಿ ಡೈಮಂಡಲ್ಲೂ ಕೂಡ ನಾನು ಚಿಕ್ಕ ಕರಿಮಣಿ ತಗೋಬೋದು ಅಂತ ಅಂದ್ಕೊಂಡು ಎಲ್ಲ ಆಗಿತ್ತು. ಇನ್ನೇನು ತಗೊಳ್ಳೋ ಒಂದುವರೆಗೂ ಹೋಗಿದ್ದೆ ನಾನು. ಅಂದರೆ ಇನ್ನೂ ಏನು ಶಾಪ್, ಏನು ಜ್ಯುವೆಲರಿ ಶಾಪ್ಗೆ ಏನು ಹೋಗಿರಲಿಲ್ಲ, ಬಟ್ ಎಲ್ಲ ಆಗಿತ್ತು, ಡಿಸೈಡ್ ಆಗಿತ್ತು. ಆಮೇಲೆ ಎಲ್ಲ ಬೇರೆಯವ್ರನ್ನ ಕೇಳುವಾಗ ಈ ಥರ ಎಲ್ಲ, ಅಂದರೆ ಅಮ್ಮ ಎಲ್ಲ ಹೇಳಿದ್ರು ಹೀಗೆ ಇರುತ್ತಂತೆ, ನೋಡ್ಕೊಂಡು ತೊಗೋಬೇಕು, ಆಮೇಲೆ ಆಗಲ್ಲ ಅಂತನೂ ಆಯಿತು. ನನಗೆ ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಆಗಬೇಕು, ಸೊ ಬೇಡ. ಅಂದರೆ ಕೆಲವೊಬ್ಬರು ಈ ಹರಳು ಎಲ್ಲ, ಕೆಂಪು ಹರಳು, ನೀಲಿ ಹರಳು ಅದನ್ನೆಲ್ಲ ಉಂಗುರಕ್ಕೆಲ್ಲ ಹಾಕ್ಕೊಳ್ತಾರೆ ನೋಡಿ, ಅದೆಲ್ಲ ಅವರು ನೋಡಿಸಿ ಹಾಕ್ಕೊಳ್ಳೋದು ಅಂತೆಲ್ಲ ಇರುತ್ತಂತೆ. ಸೊ ನನಗೆ ಡೀಟೇಲಾಗಿ ಏನು ಗೊತ್ತಿಲ್ಲ, ಬಟ್ ಹೀಗೆಲ್ಲ ಹೇಳಿದ್ಮೇಲೆ ಕೆಲವೊಬ್ಬರಿಗೆ ಇದು ಆಗಿ ಬರಲ್ಲ ಜೀವನದಲ್ಲಿ, ಅದು ತಗೊಂಡ್ಮೇಲೆ ಏನಾದರೂ ಕಷ್ಟಗಳು ಶುರು ಆಗುತ್ತೆ ಅಥವಾ ಏನಾನೋ ಹಾಗೆಲ್ಲ ಹೇಳಿದಾಗ ಬೇಡ ನನಗೆ ಅಷ್ಟೊಂದು ರಿಸ್ಕ್ ತೊಗೊಂಡು, ಅದರಲ್ಲೂ ತಾಳಿ ಅಲ್ವಾ, ಬೇಡ, ನನ್ನ ಕಿವಿದೋ ಮೂಗುತಿನೋ ಏನೋ ಒಂದು ಬೇರೆದೇನೋ ತೊಗೊಳೋದಾಗಿದ್ದರೆ ನಾನು ಮೇ ಬಿ ಅಷ್ಟೊಂದು ಯೋಚನೆ ಮಾಡ್ತಾ ಇರಲಿಲ್ಲ. ತಾಳಿ ಆಗಿರೋದ್ರಿಂದ ಅದೊಂಥರ ಅಟ್ಯಾಚ್ಮೆಂಟ್ ಅಲ್ವಾ, ಸೊ ಸರಿ <laughs> ಬೇಡ ಅಂತ ಡಿಸೈಡ್ ಮಾಡಿದೆ. ಸದ್ಯಕ್ಕೆ ಇದೇನು ಕಟ್ಟಾಗಿಲ್ಲ, ಇರಲಿ, ಯಾವಾಗ ತೊಗೊಳ್ಳೋ ಟೈಮ್ ಬರುತ್ತೋ ಆವಾಗ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ತೊಗೊಳ್ಳೋದಾದರೂ ಇದನ್ನು ಕೊಟ್ಟು ಗೋಲ್ಡಲ್ಲೇ ತೊಗೊಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ಒಂದು ಕತೆ, Diamond ತೊಗೊಳ್ಳೋದೊಂದು ಆಸೆನ ನಾನು ಬಿಟ್ಟೆ. ಹಾಗಂತ ನೀವು ನಂಬಬೇಕು, ಎಲ್ಲರೂ ಜಾತಕ ನೋಡಿಸ್ಕೊಂಡೇ ತಗೋಬೇಕು, ಅದೇ ಸರಿ ಇದೇ ಸರಿ ಖಂಡಿತ ನಾನು ಹೇಳೋದಿಲ್ಲ. ಅದು ಅವರವರ ನಂಬಿಕೆಗೆ ಅವರವರ ಭಾವಕ್ಕೆ ಬಿಟ್ಟಿದ್ದು. ನಂಬೋರು ನಂಬ್ತಾರೆ, ನಂಬದೇ ಇರೋರು ಇಲ್ಲ. ಸೊ ಇದು ನನ್ನ ಕತೆ. ಸೊ ನಾನು ಅಂದ್ಕೊಂಡಿದ್ದೆ ಆರಾಮಾಗಿ, ಅಂದರೆ Diamond ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಏನಿರಲ್ಲ, ಒಂದು ಪುಟಾಣಿ ಹರಳು ಬರುತ್ತೆ ಅಷ್ಟೇ. ಸೊ ಹಾಗಾಗಿ ಅಷ್ಟೊಂದೇನು ಕಾಸ್ಟ್ಲಿ ಬೀಳೋದಿಲ್ಲ, ಒಂದು 50,000 ರಿಂದ 60,000 ಒಳಗಡೆನೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಅಂದರೆ ಇದ್ರ ಕೊಟ್ಟರೆ ನನಗೇನು ಕೈಯಿಂದ ಹಾಕೋದು ಬೀಳೋದಿಲ್ಲ ಹಾಗೆ ಅಂದ್ಕೊಂಡಿದ್ದೆ. ಆಮೇಲೆ ಈ ಥರದ್ದೆಲ್ಲ ಆಯಿತು. ಸರಿ, ತಗೊಳ್ಳೋ ಟೈಮ್ ಬಂದಾಗ ತಗೋಬೋದು ಅಷ್ಟೇ. ಅದು ಗೋಲ್ಡಲ್ಲಿ ತಗೊಳ್ತೀನಿ ತಗೊಳ್ಳುವಾಗ. ಈ ಥರದ್ದು ನಿಮ್ಮ ಲೈಫಲ್ಲೂ ಆಗಿತ್ತಾ, ನಿಮಗೂ ಗೊತ್ತಿತ್ತಾ? ಅಂದರೆ ಈ ಥರ Diamond ತಗೊಳ್ಳುವಾಗ ಅಥವಾ ಏನಾದರೂ ಸ್ಟೋನ್ದು ತಗೊಳ್ಳುವಾಗ ನೋಡಿಸ್ಕೋಬೇಕು ಆ ಥರದ್ದೆಲ್ಲ ಇತ್ತಾ ಅಂತ. ಎಸ್ಪೆಷಲಿ ಡೈಮಂಡ್ಗೆ. ಬೇರೆ ಸ್ಟೋನ್ದೆಲ್ಲ ಕೆಲವೊಂದು ನನ್ನ ನೆಕ್ಲೆಸಲ್ಲೂ ಕೂಡ ಕೆಲವೊಂದು ಸ್ಟೋನೆಲ್ಲ ಬಂದಿದೆ, ಬ್ಯಾಂಗಲಲ್ಲಿ ಕೆಲವೊಂದು ಸ್ಟೋನ್ ಬಂದಿದೆ, ಅದೆಲ್ಲ ಏನು ಅಷ್ಟು ನಾವು ನಂಬೋದಿಲ್ಲ, ಎಲ್ಲ ಸ್ಟೋನ್ಗಳು ಹಾಗೆ ಆ ಥರ ಅದೆಲ್ಲ ಏನೋ ನಂಬೋದಿಲ್ಲ. ಬಟ್ Diamond ಅಂತ ಬಂದಾಗ ಇದೊಂದು ರಿಸ್ಟ್ರಿಕ್ಷನ್ ಇದೆ, ಅದನ್ನು ನಂಬ್ತೀನಿ ನಾನು. ಸೊ ಹಾಗಾಗಿ ನನ್ನ ಆಸೆನ ಕೈ ಬಿಟ್ಟೆ.
ಸೊ ಇದೊಂದು ಕತೆ, ಸುಮಾರು ದಿನದಿಂದ ಯೋಚನೆ ಮಾಡಿ ಮಾಡಿ ಕೊನೆಗೆ ಕೈ ಬಿಟ್ಟಿದ್ದು ಇದು. ಹಾಗೆ ಗಿಡಗಳು ಕೆಲವೊಬ್ರು ಕೇಳ್ತಾರೆ ಗಿಡಗಳನ್ನು ತೋರಿಸಿ ಅಂತ. ಈ ಗಿಡನ ನಾನು ಇವತ್ತು ಚೆನ್ನಾಗಿ ತೊಳೆದಿದ್ದೀನಿ, ಧೂಳಾಗ್ತಾ ಇರುತ್ತೆ, ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ. ಸೊ ಇದು ಒಂಥರ ಸಾಯೋ ಥರ ಆಗಿತ್ತು ಒಂದು ವರ್ಷದ 2 ವರ್ಷದ ಹಿಂದೆ. ಈ ಮನೆಗೆ ಬಂದಾಗಂತೂ ಇದನ್ನು ತಗೊಂಡು ಕೆಳಗಡೆ ಹಾಕ್ಬಿಡೋಣ, ಇದು ಇನ್ನು ಬದುಕಲ್ಲ ಅಂದ್ಕೊಂಡಿದ್ವಿ. ಆಮೇಲೆ ಪಾಟೆಲ್ಲ ಚೇಂಜ್ ಮಾಡಿ ಜಾಸ್ತಿ ಮಣ್ಣೆಲ್ಲ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬಂತು. ಮತ್ತು ಇದು ಒಂದು ಮನಿ ಪ್ಲ್ಯಾಂಟು, ಇದಕ್ಕೂ ಕೂಡ ಈ ಥರ ಒಂದು ರಿಂಗ್ ಮಾಡಿ ಸುತ್ತಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಗ್ರೀನರಿ ಸೆಕೆಗಾಲದಲ್ಲಂತೂ ಖುಷಿ ಆಗುತ್ತೆ. ಹಾಗಂತ ಗಿಡ ಇತ್ತು ಅಂತ ತಂಪಾಗುತ್ತೆ ಅಂತ ಏನಲ್ಲ, ಬಟ್ ನಮಗೆ ಸಾಕಷ್ಟು ಒಳ್ಳೆ ಗಾಳಿನ ಏನು ಪ್ಯೂರಿಫೈ ಮಾಡಿ ಕೊಡುತ್ತೆ ಇದು. ಇಲ್ಲೂ ಕೂಡ ಈ ಬಾಂಬುದಲ್ಲಿ ಹಾಕಿದ್ದು ಕೂಡ ಚೆನ್ನಾಗಿ ಬಂತು. ನನಗೆ ಗಿಡಗಳನ್ನು ಮನೆ ಒಳಗಡೆ ಇಟ್ಕೊಳ್ಳೋದು ತುಂಬಾ ಇಷ್ಟ ಆಗುತ್ತೆ. ಗ್ರೀನ್ ಗ್ರೀನ್ ನೋಡೋದಕ್ಕೆ ಸಖತ್ ಖುಷಿ. ಸೊ ಈ ಥರ ಇಟ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಹಾಕೋಕ್ಕಾಗಲ್ಲ, ಯಾಕಂದರೆ ಮನೆ ಚಿಕ್ಕದಿರೋದ್ರಿಂದ ಆಮೇಲೆ ಸುಮ್ಮನೆ ಕಾಲು ಕಾಲಿಗೆ ಎಡುವ ಥರ ಆಗುತ್ತೆ. ಸೊ ಇಷ್ಟು ಸಾಕು ಅಂತ ಸದ್ಯಕ್ಕೆ ಅಂದ್ಕೊಂಡಿದ್ದೀನಿ. ಆದರೂ ನರ್ಸರಿಗೆ ಹೋದರೆ ಅಯ್ಯೋ ಈ ಒಂದು ಪ್ಲ್ಯಾಂಟ್ ಇಲ್ವಲ್ಲ ನಮ್ಮ ಮನೇಲಿ, ಇದೊಂದು ತೊಗೊಂಡೋಗ್ಬಿಡೋಣ ಅನಿಸುತ್ತೆ ನರ್ಸರಿಗೆ. ಅದಕ್ಕೆ ನನ್ನ ಹಸ್ಬೆಂಡ್ ಕರ್ಕೊಂಡೇ ಹೋಗಲ್ಲ, ಏನಾದರೂ ಬೇಕು ಅಂದರೆ ನಾನೇ ತೊಗೊಂಬರ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ ನಾನು ಒಂದು ಗಿಡ ತೊಗೊಳಕ್ಕೆ ಹೋದರೆ ಒಂದು 2-3 ಗಿಡ ತೊಗೊಂಬಂದ್ಬಿಡ್ತೀನಿ. ಸೊ ಅಷ್ಟು ಗಿಡ ಅಂದರೆ ಅಷ್ಟು ಖುಷಿ ಆಗುತ್ತೆ ನರ್ಸರಿಗೆ ಹೋದಾಗ. ಸಾಮಾನ್ಯವಾಗಿ ಹೆಂಗಸ್ರಿಗೆ ಅದೇ ಥರ ನರ್ಸರಿಗೆ ಹೋದಾಗ ತೊಗೋಬೇಕು, ಅದು ಬೇಕು ಇದು ಬೇಕು ಅಂತ ಅನಿಸುತ್ತೆ ಗಿಡಗಳು ಅಲ್ವಾ. ನನಗಂತೂ ಹಾಗೇನೆ. ಹಾಗೆ ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಅಂದರೆ ಏನಂದರೆ ಸುಮಾರು ಈಗ ಒಂದು ವರ್ಷ ಆಗಿತ್ತು ನನ್ನ ವೆಯ್ಟ್ ಲಾಸ್ ಜರ್ನಿ ಶುರು ಆಗಿ. ಏಪ್ರಿಲ್ 11ಕ್ಕೆ ಶುರು ಮಾಡಿದ್ದೆ, ಇನ್ನೇನು ಒಂದು ವರ್ಷನೇ ಆಗಿಬಿಡುತ್ತೆ. ಸೊ ನನಗನ್ಸಿದ್ದು ನಾನು ವೆಯ್ಟ್ ಇಳಿಸ್ಕೊಂಡೆ ಆ್ಯಂಡ್ ಮೇಂಟೈನ್ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಒಂದು 2-3 kg ಹಿಡಿದ್ರೆ ಆನಂತರ ಮತ್ತೆ ಹಾಗೇ ತಿಂತಾಯಿದ್ದೆ, ಹಾಗೆ ಏರ್ತಾಯಿತ್ತು, ಅದನ್ನು ಮೇಂಟೈನ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಈ ಸಲ ಮಾತ್ರ ಕರೆಕ್ಟಾಗಿ ಮೇಂಟೈನ್ ಆಗ್ತಾಯಿದೆ, ಓಕೆನಾ. ಹಾಗಂತ ಮತ್ತು ಇಳೀತಾ ಇಲ್ಲ. ನನ್ನ kg 61 ಅಥವಾ ಒಂದೊಂದು ಸಲ 62 ಆಗಿಬಿಡುತ್ತೆ, ಆನಂತರ ಮತ್ತೆ 61 ಹಾಗೆ ಅಷ್ಟರಲ್ಲೇ ಮೇಂಟೈನ್ ಆಗ್ತಾಯಿದೆ. ಸೊ ಯಾಕೆ ಅಂದರೆ ನಾನು ನಾರ್ಮಲ್ ಡಯೆಟ್ ಫುಡ್ನ ರೂಢಿ ಮಾಡಿಕೊಂಡೆ, ನಾರ್ಮಲ್ ಎಕ್ಸಸೈಸು. ಸೊ ಅದರಿಂದ ಎಕ್ಸಸೈಸು ಈ ಒಂದು ರುಟೀನ್ ಬಿಟ್ಟ ತಕ್ಷಣ ಜಾಸ್ತಿ ತಿನ್ನೋದು ಆ ಥರದ್ದೇನೂ ಆಗಲೇ ಇಲ್ಲ.
ನಾರ್ಮಲಾಗಿ ಅದೇ ಕಂಟಿನ್ಯೂ ಆಗ್ತಾ ಹೋಗ್ತು, ಅದೇ ನನ್ನ ರುಟೀನ್ ಆಯಿತು. ಸೊ ಹಾಗಾಗಿ ಮತ್ತೆ ವೆಯ್ಟ್ ಗೇನ್ ಆಗಿಲ್ಲ. ಅಂದರೆ ಊಟ ಮಾಡೋದು ಇಷ್ಟಿಷ್ಟೇ ಅನ್ನೋದು ನನಗೆ ರೂಢಿ ಆಯಿತು. ಸೊ ಇದು ಮಾತ್ರ ನನ್ನ ತುಂಬ ಪ್ಲಸ್ ಪಾಯಿಂಟ್ ಆಗಿದೆ. ನಾನೇನಾದರೂ ತೀರಾ ಡಯೆಟು, ತೀರಾ ಜ್ಯೂಸ್ ಕುಡ್ಕೊಂಡು ಅದು ಕುಡ್ಕೊಂಡು ಇದು ಕುಡ್ಕೊಂಡು ಮಾಡದಿದ್ದರೆ ವೇಟ್ ಖಂಡಿತ ಇಳೀತಾ ಇತ್ತು. ಬಟ್ ನಮಗೆ ನಾರ್ಮಲಾಗಿ ನಮ್ಗೆ ಅನ್ನ ಸಾಂಬಾರು ಎಲ್ಲನೂ ಕೂಡ ಬೇಕಾಗುತ್ತೆ. ನಮ್ಮ ನಾರ್ಮಲ್ ಫುಡ್ ನಾವು ತಿನ್ನೋಕ್ಕೆ ಶುರು ಮಾಡಿದ್ಮೇಲೆ ಮತ್ತೆ ವೆಯ್ಟ್ ಗೇನ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾರ್ಮಲ್ ಫುಡ್ ತಿಂದ್ಕೊಂಡೇ ವೆಯ್ಟ್ ಲಾಸ್ ಮಾಡಿದ್ದು ನನಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಎಷ್ಟು ಸ್ವೆಟ್ ಆಗಿದೆ ನೋಡಿ, ಈ ಸೆಕೆಗಾಲದಲ್ಲಿ ಎಕ್ಸಸೈಸ್ ಮಾಡಿ ಆದಮೇಲೆ ಫುಲ್ಲು ಸ್ವೆಟ್ ಆಗುತ್ತೆ, ಒಂಥರ ಸ್ನಾನ ಮಾಡಿರೋ ಥರ ಫೀಲ್ ಕೊಡುತ್ತೆ, ಮತ್ತು ಬಾಡಿ ಲೈಟ್ ವೆಯ್ಟ್ ಆಗಿರೋ ಥರ ಅನಿಸುತ್ತೆ. ಈ ಥರ ಸ್ವೆಟ್ ಆಗೋದ್ರಿಂದನೂ ಕೂಡ ಫ್ಯಾಟ್ ಕೂಡ ಕರಗುತ್ತಲ್ವ, ನನಗೆ ಹಾಗೆ ಅನಿಸುತ್ತೆ. ಫ್ಯಾಟ್ ಕರಗ್ಬೋದು ಜಾಸ್ತಿ. ಹಾಗಂತ ತುಂಬ ಏನು ಜಾಕೆಟೆಲ್ಲ ಹಾಕ್ಕೊಂಡು ಸ್ವೆಟ್ ಮಾಡಿಕೊಂಡ್ರೆ ಏನು ವೆಯ್ಟ್ ಲಾಸ್ ಆಗೋದಿಲ್ಲ. ಬಟ್ ಎಕ್ಸಸೈಸ್ ಮಾಡಿ ನಾವು ನಮಗೆ ಸ್ವೆಟ್ ಬಂದಾಗ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಾದಮೇಲೆ ಈಗ ಅಡುಗೆ ಮಾಡೋ ಸಮಯ. ಬದನೆಕಾಯಿಂದ ಪಲ್ಯ ಮಾಡ್ತಾಯಿದ್ದೀನಿ. ಅಡುಗೆಯಲ್ಲಿ ಸಾಂಬಾರು ಮಾಡಿದ್ದೆ, ರಸಂ ಮಾಡಿ ಇಟ್ಟಿದ್ದೆ, ಹಾಗೆ ಪಲ್ಯ ಮಾಡೋಣ ಅಂತ. ನನಗೆ ವೀಡಿಯೋಕ್ಕಂತ ನಾನೇನು ಸ್ಪೆಷಲ್ ರೆಸಿಪಿನೆಲ್ಲ ರೆಕಾರ್ಡ್ ಮಾಡಲ್ಲ ವ್ಲಾಗಲ್ಲಿ. ಅಂದರೆ ಡೈಲಿ ನಾನು ಏನು ಅಡುಗೆ ಮಾಡ್ತೀನೋ ಅದನ್ನೇ ಹಾಕ್ತಾ ಇರ್ತೀನಿ. ನಮ್ಮಮ್ಮ ಹೀಗೆ ಈ ಒಂದು ಬದನೆಕಾಯಿ ಪಲ್ಯ ಮಾಡೋದು. ಹಾಗೆ ನನಗೆ ಹಿಂದಿನ ವೀಡಿಯೋದಲ್ಲಿ ಕೆಲವೊಬ್ಬರು ಕೇಳ್ತಾಯಿದ್ರು, ನಿಮ್ಮ ಮಗಳು ಮೊಬೈಲ್ ಕೇಳೋದಿಲ್ವಾ, ಮೊಬೈಲ್ ಕೊಡು ಅಂತ ಹಠ ಮಾಡೋದಿಲ್ವಾ ಅಂತ. ನನ್ನ ಮಗಳು ಕೂಡ ಮೊಬೈಲ್ ಕೊಡು ಅಂತ ಕೇಳ್ತಾಳೆ. ನಾನು ಮೊಬೈಲ್ ಹಿಡಿದ್ರೆ ಸಾಕು ನನಗೆ ಕೊಡು ಅಂತ ಹೇಳ್ತಾಳೆ. ಸೊ ನಾನು ಆದಷ್ಟು ನನ್ನ ಕೈಯಲ್ಲಾದಷ್ಟು ಅವಾಯ್ಡ್ ಮಾಡ್ತೀನಿ ಕೊಡಬಾರ್ದು ಅಂತ. ಬಟ್ ಕೆಲವು ಸಮಯದಲ್ಲಿ ಇವಾಗ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಆವಾಗಲೇ ಗಲಾಟೆ ಮಾಡೋದು, ಹಾಗೆ ಮಾಡಿದಾಗ ಆಯಿತು ಒಂದು 5 ನಿಮಿಷ ನೋಡು ಅಂತ ಹೇಳಿ ನಾನು ಕೊಟ್ಟು ನಾನು ವಾಯ್ಸ್ ಓವರ್ ಮುಗಿಸ್ಕೊಳ್ತೀನಿ. ಇಲ್ಲಾಂದರೆ ಅವಳನ್ನ ಯಾರು ನೋಡ್ಕೊಳ್ಳೋದು? ಹೀಗೆ ಅನಿವಾರ್ಯ ಆದಾಗ ಮಾತ್ರ ಕೊಡೋದು, ಆದಷ್ಟು ಅವಾಯ್ಡ್ ಮಾಡ್ತೀನಿ. ಇಲ್ಲಿ ಶೇಂಗಾ ಹಾಗೆ ಒಣಮೆಣಸು, ಇಂಗು, ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಪಲ್ಯಕ್ಕೆ ಇಷ್ಟು ನಾನು ಹುರಿದು ಹಾಕ್ತೀನಿ. ಈ ಪುಡಿ ತುಂಬ ಚೆನ್ನಾಗಿ ಅಂದರೆ ರುಚಿ ಕೊಡುತ್ತೆ. ಈ ಅಪ್ಪ ಮಗಳು ಆಟ ಆಡೋದು ವೀಕೆಂಡಲ್ಲಂತೂ ಸಖತ್ತಾಗಿ ಆಟ ಆಡ್ತಾರೆ. ಆವಾಗ ನನ್ನ ಟೆನ್ಷನ್ನೇ ಇರೋದಿಲ್ಲ, ಆಟ ಆಡ್ಕೊಳ್ತಾ ಇರ್ತಾರೆ. ಹಾಗೆ ತೆಂಗಿನ ತುರಿ ಕೂಡ ಹಾಕ್ತಾಯಿದ್ದೀನಿ, ಮತ್ತು ಒಂಚೂರು ಹುಣಸೆ ಹಣ್ಣನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ತೀನಿ. ಸೊ ಈ ಒಂದು ಪುಡಿನ ನಾನು ಬದನೆಕಾಯಿ ಪಲ್ಯಕ್ಕೆ ಸೇರಿಸ್ತೀನಿ, ಅದು ಸಖತ್ ರುಚಿ ಕೊಡುತ್ತೆ. ಅದೇ ಆಲ್ರೆಡಿ ಹೇಳಿರೋ ಹಾಗೆ ಚಪಾತಿಗೋ ದೋಸೆಗೋ ಇದು ತುಂಬ ರುಚಿ ಚೆನ್ನಾಗಾಗುತ್ತೆ. ಸೊ ಬದನೆಕಾಯಿ ಮೊದಲೆಲ್ಲ ಸ್ವಲ್ಪ ಜಾಸ್ತಿನೇ ಬಳಸ್ತಾಯಿದ್ದೆ, ಇತ್ತೀಚೆಗೆ ಬದನೆಕಾಯಿ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಾಗಂತ ವಾರಕ್ಕೆ ಒಂದಿನ ಎಲ್ಲ ತಿಂದರೆ ಏನಾಗಲ್ಲ, ಅಂದರೆ ಸ್ವಲ್ಪ ನಂಜು ಅಂತೆಲ್ಲ ಹೇಳ್ತಾರಲ್ಲ, ಹಂಗೇನಾಗಲ್ಲ. ನಾವು ನಾರ್ಮಲ್ ಹಳ್ಳಿಯಲ್ಲಿ ಬೆಳೆಯೋ ಜಾಸ್ತಿ ತರಕಾರಿ ಅಂದ್ರೇ ಬದನೆಕಾಯಿ. ಊರಲ್ಲಿ ನಮ್ಮ ಮನೆಯಲ್ಲಿ ಎಲ್ಲ ಜಾಸ್ತಿ ಬೆಳೆಯೋದೇ ಬದನೆಕಾಯಿ. ಹಾಗೆ ಇವಾಗ ಒಗ್ಗರಣೆ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಅಂದರೆ ನಾರ್ಮಲ್ ಈ ಪಲ್ಯಕ್ಕಿಂತ ಒಂಚೂರು ಜಾಸ್ತಿ ಹಾಕಿದ್ದೀನಿ ತೆಂಗಿನ ಎಣ್ಣೆ, ಓಕೆನಾ. ನಾನು ಗಾಣಕ್ಕೆ ಹೋದಾಗ ಆ ಬಾಟ್ಲಲ್ಲಿ ತುಂಬಿಸ್ಕೊಂಬಂದಿದ್ದೆ.
ಎಂತ ಅಡುಗೆ ಮಾಡಿದೆ ನಾಗ? ಪಲ್ಯ ಮಾಡಿದ್ಯಾ? ಸಾಂಬಾರು ಮಾಡಿದ್ಯಾ? ಬರೀ ಅನ್ನ ಮಾಡಿದ್ಯಾ? ಅತ್ತ ಅಡುಗೆ? ಹಾಂ, ನಂಗೆ ಮಾತ್ರ ಮಾಡಿಕೊಡೆ, ಹಶ್ವೆ ಇದು, ನನಗೂ ಹಶ್ವೆ ಇದೆ, ನಂಗೆ ಏನಾದರೂ ಮಾಡಿಕೊಡೆ, ಚಪಾತಿ ಮಾಡಿಕೊಡೆ. ಆ ಮಾಡಿಟ್ಟಿಗಿದೆಯಾ ಅಷ್ಟಲ್ಲವಾ? ಓ ತಾ.
ಹೀಗೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಕೆಲವೊಮ್ಮೆ ಅವಳ ಆಟಕ್ಕೆಲ್ಲ ತೆಗೆದುಕೊಟ್ಟು ನಾವು ಸುಮ್ಮನೆ ಕೂತ್ಕೊಂಡ್ರು ಕೂಡ ಅವಳ ಪಾಡಿಗೆ ಆಟ ಆಡ್ತಾಳೆ. ಹಾಗೆ ಹಠ ಬಂದರೂ ಕೂಡ ಹಠನೂ ಮಾಡ್ತಾಳೆ. ಎಲ್ಲ ಮಕ್ಕಳ ಥರನೇ ಅವಳು ಕೂಡ. ಸೊ ಎಲ್ಲ ರೀತಿದು ಇದ್ದೇ ಇರುತ್ತೆ. ಹಾಗೆ ಇವಾಗ ನಾನು ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡೆ. ಸ್ವಲ್ಪ ಅಂದರೆ ಶೇಂಗಾದಿಂದ ಎಣ್ಣೆ ಬಿಟ್ಕೊಂಡಿರೋದ್ರಿಂದ ಚಟ್ನಿ ಥರ ಸ್ವಲ್ಪ ಆಗಿತ್ತು. ಸೊ ಮಿಕ್ಸ್ ಮಾಡ್ಕೊಳ್ತೀನಿ. ಇಷ್ಟೇ ಇವತ್ತಿನ ಒಂದು ರೆಸಿಪಿ. ಒಂದು ಪುಟಾಣಿ ರೆಸಿಪಿಯೊಂದಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್.